Charge sheet ಹೆಸರಲ್ಲಿ ಗ್ಯಾರಂಟಿ ವಿರುದ್ಧವಾಗಿ ಅಪಪ್ರಚಾರ. bjp ವಿರುದ್ಧವಾಗಿ ಸಚಿವ priyank kharge ಹೇಳಿರೋ ಮಾತಿದು. ಬಿಜೆಪಿಯವರು ಸುಳ್ಳು ಹರಡೋದ್ರಲ್ಲಿ ನಿಪುಣರು, ನಿಷ್ಣಾತರವರು. ಅವರ ಜಾಹೀರಾತಿನಲ್ಲಿ ಸುಳ್ಳು ತುಂಬಿಕೊಂಡಿರ್ತಕ್ಕಂಥ ಮಾಹಿತಿಗಳೇ ತುಂಬಿದೆ. ಸರ್ಕಾರದ ಯೋಜನೆಯ ಬಗ್ಗೆ ಟೀಕೆ ಮಾಡಲಿ, ನಾವೇನು ಬೇಡ ಅಂತ ಹೇಳಲ್ಲ. ಸರ್ಕಾರದ ಯೋಜನೆ ಬಗ್ಗೆ ಟೀಕೆ ಮಾಡಲಿ, ಆದರೆ ಅಂಕಿಅಂಶ ಸರಿಯಾಗಿ ಹೇಳಬೇಕಲ್ವ ಅವರು. ಮನಸ್ಸಿಗೆ ಬಂದಂಥ ಅಂಕಿಅಂಶನ ಬರೆದು ಬಿಟ್ರೆ ಹೇಗೆ? ನಾವು ಟೀಕೆಗಳನ್ನು ಸ್ವಾಗತ ಮಾಡ್ತೀವಿ. ಸರ್ಕಾರದ ಯಾವುದೇ ಯೋಜನೆಯ ಬಗ್ಗೆ ಟೀಕೆ ಮಾಡಲಿಕ್ಕೆ ಸ್ವತಂತ್ರರಿದ್ದಾರೆ ಅವರು. ಆದರೆ ಅಂಕಿಅಂಶ ನಂಬರ್ಗಳು ಸರಿಯಾಗಿ ಹೇಳಬೇಕು ಅವರು. ಸುಳ್ಳು ಆರೋಪದ ಬಗ್ಗೆ ಕಾನೂನಿನ ಪ್ರಕಾರ ಕ್ರಮ ಇರುತ್ತೆ, ಸುಳ್ಳಿಗೆ ಕಡಿವಾಣವನ್ನು ಹಾಕೇ ಹಾಕ್ತೀವಿ ಅಂತ ಹೇಳಿ priyank kharge ಹೇಳಿದ್ದಾರೆ.
bjp ಅವರು ಸುಳ್ಳು ಸುದ್ದಿಯಲ್ಲಿ ಸುಳ್ಳು ಸುದ್ದಿಯನ್ನು ಹರಡಿಸೋದ್ರಲ್ಲಿ ನಿಪುಣರಿದ್ದಾರೆ. ಇದಕ್ಕೆ ವಿಶೇಷವಾದಂಥ ಮಾಸ್ಟರ್ಸ್ ಡಿಗ್ರಿ ಮೇಲ್ಗಡೆ ಅವರ I T ಸೆಲ್ಲಿಂದ ಕೊಟ್ಟಿದ್ದಾರೆ. ಮೊನ್ನೆ ಅವ್ರು ನೀಡಿದಂಥ ಜಾಹೀರಾತಿನಲ್ಲಿ ಭಾಳ ಸ್ಪಷ್ಟವಾಗಿ ಮಿಸ್ಇನ್ಫಾರ್ಮೇಷನ್, ಡಿಸ್ಇನ್ಫಾರ್ಮೇಷನ್, ಮ್ಯಾಲ್ ಇನ್ಫಾರ್ಮೇಷನ್ ಮತ್ತು ಫೇಕ್ ನ್ಯೂಸ್ ಇದೆ. ಸರ್ಕಾರದ ಯೋಜನೆಗಳ ಬಗ್ಗೆ ಟೀಕೆ ಮಾಡಿ, ಅಂಕಿಅಂಶಗಳನ್ನು ಸರಿಯಾಗಿ ಮುಂದಿಟ್ಕೊಂಡು ಜನರಲ್ಲಿ ಒಂದು ಅವೇರ್ನೆಸ್ ಕ್ಯಾಂಪೇನ್ ಮಾಡಿ, ತೊಂದರೆ ಇಲ್ಲ. ಆದರೆ ಸುಳ್ಳು ಸುದ್ದಿಯನ್ನು ಹಾಕಿ ನೀವು ಸುಳ್ಳು ಚಿತ್ರ ಏನು ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದಾಗ ಇದೇ ಇನ್ಫಾರ್ಮೇಷನ್ನು ಮಿಸ್ಇನ್ಫಾರ್ಮೇಷನ್ನು ಜನರಲ್ಲಿ ಹೋಗುತ್ತೆ. ಆಮೇಲೆ ಮಿಸ್ಇನ್ಫಾರ್ಮೇಷನ್ ಬಗ್ಗೆ ಸುಪ್ರೀಂ ಕೋರ್ಟು ಭಾಳ ಸ್ಪಷ್ಟವಾದಂಥ ಆದೇಶಗಳು ಕೂಡ ಇದೆ. ಮೊನ್ನೆ ತಾವು ರಿಪೋರ್ಟ್ ನೋಡಿದ್ರೆ ಇಡೀ ಜಗತ್ತಿನಲ್ಲೇ ವಿಶ್ವದಲ್ಲಿ ಹೆಚ್ಚಿನ ಮಿಸ್ಇನ್ಫಾರ್ಮೇಷನ್ ಯಾವ ರಾಷ್ಟ್ರದಲ್ಲಿದೆ ಅಂದರೆ ಅದು ನಮ್ಮ ರಾಷ್ಟ್ರದಲ್ಲಿ ಹೆಚ್ಚಾಗಿ ಈ ಮಿಸ್ಇನ್ಫಾರ್ಮೇಷನ್ ಬರ್ತಾ ಇರೋದು bjp ಅವರಿಂದ, bjp ಅವರ I T ಸೆಲ್ಲಿಂದ, bjp ಅವರ I T ಎಕೋಸಿಸ್ಟಮಿಂದ. ಈಗ ಮೊನ್ನೆ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಯಾವ ರೀತಿ ಇನ್ಫಾರ್ಮೇಷನ್ ಬಂತು ತಾವೆಲ್ಲ ನೋಡಿದ್ರಲ್ಲ, ಅದನ್ನು ಕಡಿವಾಣ ಹಾಕ್ಬಾರ್ದು ಮಿಸ್ಇನ್ಫಾರ್ಮೇಷನ್ನ. ಇವ್ರು ಏನೇ ಸುಳ್ಳು ಕೊಟ್ರು ಅದು ಮಾಡ್ಬೋದಾ? ಇವರೆಲ್ಲರೂ ಹಿಟ್ಲರ್ ಸನಾತನಿಗಳು. ಇವರೆಲ್ಲರೂ ಆ ಗೊಬೆಲ್ಸ್ ಅಂತ ಒಬ್ಬ ಅವ್ರ ಮಿನಿಸ್ಟರ್ ಇದ್ದ ಫಾರ್ ಇನ್ಫಾರ್ಮೇಷನ್ನು, ನೂರು ಸರಿ ಸುಳ್ಳನ್ನೇ ಹೇಳೋದು, ಅದು ನೂರು ಸರಿ ಪ್ರತಿಪಾದನೆ ಮಾಡಿದ್ರೆ ಸತ್ಯ ಆಗುತ್ತೆ. If they have problem ಕೋರ್ಟ್ನಿಗೆ ಹೋಗಲಿ ಅವರು. ನಾವೇನು ಹೇಳಿದ್ದೀವಿ, ಏನು ಸುಳ್ಳು ಇನ್ಫಾರ್ಮೇಷನ್ ಇದೆ, ಏನು ಮಿಸ್ಇನ್ಫಾರ್ಮೇಷನ್ ಇದೆ, ಏನು ಫೇಕ್ ನ್ಯೂಸ್ ಇದೆ, ಅದ್ರ ಬಗ್ಗೆ ನಮ್ಮ ಹೋರಾಟ ಇದೆ. ಅದನ್ನು ತನಿಖೆ ಮಾಡಲೇಬಾರ್ದು ಅಂದರೆ ಇವರು ಇದ್ದಾಗ ಹಿಂದೆ ನಾವು ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂದಾಗ ಇವ್ರು ನಮ್ಮ ಮೇಲೆ ಕೇಸ್ ಹಾಕಿಲ್ವಾ? ಆಮೇಲೆ ನಾವು ಹಿಂದೆ ವಿರೋಧ ಪಕ್ಷದಲ್ಲಿದ್ದಾಗ ಯಾವುದೇ ಅಂಕಿಅಂಶಗಳು ಕೊಟ್ಟರು ಕೂಡ, ಯಾವುದೇ ಸುದ್ದಿಗಳು ಕೊಟ್ಟರು ಕೂಡ.